ಮಂಡ್ಯದ ಜನಪ್ರಿಯ ಶಾಸಕರಾದ ಪಿ.ರವಿಕುಮಾರ್ ಗಣಿಗ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ಮಂಡ್ಯ ನಗರದ ಮಮತೆಯ ಮಡಿಲು ವತಿಯಿಂದ ನಡೆಯುವ ನಿತ್ಯ ಅನ್ನದಾಸೋಹದ ಕಾರ್ಯಕ್ರಮದಲ್ಲಿ ಪಿಎಲ್ಡಿ ಬ್ಯಾಂಕ್ ಮಾಜಿ ಉಪಾಧ್ಯಕ್ಷರಾದ ದ್ಯಾಪಸಂದ್ರ ಉಮೇಶ್ ರವರ ನೇತೃತ್ವದಲ್ಲಿ ಉಪಹಾರವನ್ನು ವಿತರಿಸಿ ಹುಟ್ಟುಹಬ್ಬದ ಶುಭಾಶಯವನ್ನು ಕೋರಲಾಯಿತು. ಈ ಸಂದರ್ಭದಲ್ಲಿ ಯದುಪತಿ ಹೊನಗನಹಳ್ಳಿ, ಮಾಯಪ್ಪನಹಳ್ಳಿ ದೊರೆಸ್ವಾಮಿ, ಲೋಕೇಶ್ ಮಂಡ್ಯ ಇತರರು ಉಪಸ್ಥಿತರಿದ್ದರು. ಗಿರೀಶ್, NKS TV4 Mandya.
ಇವತ್ತಿನ ದಿವಸ ಮಮತೆಯ ಮಡಿಲು ಏನು ನಮ್ಮ ಮಂಗಲ ಯೋಗೀಶ್ ಅವರು ಶುರು ಮಾಡವ್ರೆ, ಆ ಕಾರ್ಯಕ್ರಮಕ್ಕೆ ಪೇಷಂಟ್ಗಳಿಗೆ ತಿಂಡಿ ವ್ಯವಸ್ಥೆ, ಗಂಜಿ ವ್ಯವಸ್ಥೆಯನ್ನು ನಾನು ದ್ಯಾಪಸಂದ್ರ ಉಮೇಶ್, ಮಾಜಿ PLD bank ಉಪಾಧ್ಯಕ್ಷ, ಮಾಜಿ ಗ್ರಾಮ ಪಂಚಾಯತ್ ಸದಸ್ಯ. ಏನಂದರೆ ನಾಳೆಗೆ ನಮ್ಮ ಶಾಸಕರಾದಂಥ ಜನಪ್ರಿಯ ಶಾಸಕರಂಥ ರವಿಕುಮಾರ್ ಗೌಡ ಗಣಗ ಅವರು ನಾಳೆ ಹುಟ್ಟುಹಬ್ಬ ಇದೆ. ಅದರ ಪ್ರಯುಕ್ತ ನಾನು ಈ ಕಾರ್ಯಕ್ರಮ ಹಮ್ಮಿಕೊಂಡಿವ್ನಿ. ಅವರು ರವಿಕುಮಾರ್ ಅವರಿಗೆ ಇನ್ನೂ ಹೆಚ್ಚಿನ ರೀತಿ ಕೆಲಸ ಕಾರ್ಯಗಳನ್ನು ಮಾಡೋ ಶಕ್ತಿ ಆ ದೇವ್ರು ಕೊಡಲಿ. ಅವ್ರ ಕುಟುಂಬಕ್ಕೆ ದೇವರು ಇನ್ನೂ ನಮ್ಮ ಮಂಡ್ಯ ತಾಲೂಕು ಅವ್ರಿಗೆ ಏನೇನು ಕನಸು ಕಟ್ಕೊಂಡವ್ರೆ ಆ ಕನಸೆಲ್ಲ ಈಡೇರಲಿ. ಇನ್ನೂ ಹೆಚ್ಚಿನ ರೀತಿ ಅವರ ಮನೆ ದೇವರು ಆ ಚಾಮುಂಡೇಶ್ವರಿ ಶಕ್ತಿ ಕೊಡಲಿ ಅಂತ ಕೇಳ್ಕೊತೀನಿ.